ಇವ ಇಂಥ ಹತ್ತಿ ಜೊತೆ ಹೆಂಗಾರ ಜೀವನ ಮಾಡ್ಬೇಕು ಅನ್ಸ್ಬಿಟ್ಟದ ನನಗರ. ಈಗ ಚೆನ್ನಾಗಿ ಬಂದ್ಮೇಲೆ ಒಂದೇಟು ನಿರಾಳ ಅನಿಸ್ತದ ನೋಡ್ವ ಮನ್ಸಿಗೆ. ಏನಾರ ಇದ್ರ ಹೇಳ್ಕೊಳಕರ ಒಬ್ಬಾಕಿ ಸಿಕ್ಕಳ, ಸ್ವಂತ ತಂಗಿ ಹಂಗಳ, ಎಲ್ಲ ಚಲೋ ಕಂಡೈತೆ ನಂದು. ಇಲ್ಲಂದ್ರ ಈ ಅತ್ತಿ ಕೈಯಾಗ ಸಿಕ್ಕು ನಾ ಏನು ಇರ್ತಿದ್ದಿಲ್ಲ ಅನಿಸ್ತದ ಇಷ್ಟು ದಿನ.
ಯಾಕ ಯಾಕ ಏನು ಮಾಡಕತ್ತೀಯ? ಆಯ್ತನು ರೊಟ್ಟಿ ಮಾಡೋದು?
ಹ್ಞೂ ಆತು ಬಾರ್ವಾ.
ಆತನು ರೊಟ್ಟಿ ಮಾಡೋದಂದ್ರೆ ಏನಾರ ಇದ್ರೆ ಹೇಳು ಮತ್ತೆ ಮಾಡ್ತೀನಂತ. ನಂದು ಹೊರಗಿಂದೆಲ್ಲ ಕೆಲಸ ಮುಗೀತು, ಆತಿನ. ಮತ್ತು ಏನಾರ ಇತ್ತಂದ್ರೆ ಹೇಳು ಮತ್ತೆ ಮಾಡ್ತೀನಿ.
ಅಯ್ಯ ಚೆನ್ನವ, ಎಲ್ಲ ಕೆಲಸ ಆಗೈತೆ ಬಿಡು, ಏನಿಲ್ಲ ಆಗೈತೆ. ರೊಟ್ಟಿ ಪಲ್ಯ ಎಲ್ಲ ಮುಗ್ದೈತಿ, ಅನ್ನ ಸಾರನು ಮಾಡಿಟ್ಟಿನಿ. ಈಗೇನೇನು ಇಲ್ಲ. ಇನ್ನೇನು ಬಟ್ಟೆ ಇಟ್ಟು ಒಗ್ಯಾವವ, ಬಟ್ಟೆ ಇಟ್ಟು ಒಗಿದ ಕೇಸಿಂದ್ರ ಊಟ ಗೀಟ ಮಾಡಿ ಹೊಲಕ್ಕೆ ಹೋಗ್ತೀನಿ ಮತ್ತೆ.
ಅಯ್ಯ ಹೌದನು, ಬಿಸಿಲಾಕೈತಿ ಬಿಡು, ಎಲ್ಲಿ ಬಟ್ಟೆ ಹೋಗೋದು ಕುಡ್ದಿದಿ? ಊಟ ಮಾಡು, ಊಟ ಮಾಡ್ಕಿಸಿಂದ್ರ ಹೋಗು ನೀ ಹೊಲಕ್ಕೆ, ನಾ ಎಲ್ಲ ಬಟ್ಟೆ ಹೋಗಿತೀನಂತೆ ಇಂದ್ರಲಿಂತ.
ಅಯ್ಯವ್ವ ಬ್ಯಾಡವಾ ಯವ್ವ, ನಿಂಗೆ ಒಬ್ಬಾಕಿಗೆ ಬಕ್ಕಳಾಕೈತಿ. ಬಟ್ಟೆ ಒಗೆದು ಮತ್ತೆ ಮಧ್ಯಾಹ್ನಕ್ಕೆ ಅತ್ತಿ ಏನಾರ ಕೇಳಿದ್ರೆ ಮಾಡಿ ಕೊಡ್ಬೇಕಾಕೈತಿ, ಅದಕ್ಕೆ ಬ್ಯಾಡ. ನಾನು ಒಗಿತೀನಂತ, ಒಗದ್ ಕೇಸಿಂದ್ರ ಹೋಗ್ತೀನಂತ.
ಅಯ್ಯ ತೆಗಿ, ಅಲ್ಲಲ್ಲಿ ಭಾಳ ಅಕ್ಕವು, ನೀ ಸುಮ್ಮ ಹೋಗು, ಬಿಸಿಲು ಆಕೈತಿ. ನೀ ಬಟ್ಟೆ ಹೋಗೋದು ಕೂತೆ ಅಂದ್ರೆ ಬಿಸಿಲು ಆಗ್ತದೆ. ಬಿಸಿಲಾಗ ಎಲ್ಲಿ ಹೊಕ್ಕಿ ಹೊಲಕ್ಕೆ? ಇಲ್ಲಿಂದ ಅಲ್ಲಿ ತಾನ ನಡ್ಕೊಂಡು ಹೋಗ್ಬೇಕಲ್ಲ. ಮಾವರೇನು ನಿನಗೇನು ಗಾಡಿ ಮೇಲೆ ಕರ್ಕೊಂಡು ಹೋಗಂಗಿಲ್ಲ ಏನಿಲ್ಲ. ಅದಕ್ಕೆ ನೀ ಹೋಗೆಲ್ಲ ಊಟ ಮಾಡ್ಕೇಸಿಂದ್ರ ಹೋಗು, ನಾ ಎಲ್ಲ ಒಕ್ಕೋತೀನಂತ. ಬಟ್ಟೆ ಬಟ್ಟೆ ನಾವೇನು ಚಂತನ ಒಗಿತೀನಿ, ಏನು ಕೆಲಸ ಇರ್ತೈತಿ ಆಕಿಂದೇನು ಹಂಗೆ ಇರ್ತೈತಿ, ಅದು ಮಾಡಿಕೊಡು ಇದು ಮಾಡಿಕೊಡು ಅಂತ ಹೇಳ್ಕೇಸಿಂದ್ರ ಬರ್ತಾಳೆ ನಡ್ಬರ್ಕ. ನಾ ಏನು ಅವೇನು ಮಾಡಕ್ಕೆ ಹೋಗಲ್ಲ.
ಯವ್ವ ಹಂಗಂದ್ರೆ ಮತ್ತೆ ಬೈಕೋತ್ ಕೊಡ್ತಾಳ ನಿನ್ನ ಕೂಡಿ. ಅದಕ್ಕೆ ಏನಾರ ಕೇಳಿದ್ರೆ ಮಾಡ್ಕೊಟ್ಬಿಡು, ಸುಮ್ಮನೆ ಯಾಕೆ ಜಗಳ ಮಾಡ್ತಕಿನ ಜೊತೆ.
ಅಯ್ಯ ಅಕ್ಕ, ನಿಂಗೆ ಗೊತ್ತಾಗಂಗಿಲ್ಲ, ನೀ ಸುಮ್ ಕುಂದ್ರು. ಆಕಿಂದ ಏನು ತಂದಿದಿ? ಖಾಲಿನೇ ಕುದ್ದಿರ್ತಾಳೆ, ತನಗೆ ಬೇಕಾಗಿತ್ತ ಮಾಡ್ಕೋಬೇಕಿಲ್ಲ. ಅಲ್ಲ ನೋಡು ಮತ್ತೆ ಒಂದಿಟ್ಟು ಕಸ ಬಳಿ ಅಂದ್ರೆ ಎಷ್ಟು ಮಾತು ಮಾತಾಡಿದ್ಲು. ನಾ ಬಿಡ್ತೀನಿ ನಾನು ಆಕಿನ ಕೈಲೇ ಕಸ ಬಳಸಿನ ಇವತ್ತ.
ಅತ್ತಿಯರ್ ಕಸ ಬಳಿದ್ರು?
ಹ್ಞೂ ಮತ್ತೆ ಬಿಡ್ತಾರನ್ನ ಆಕಿಗೆ? ಅಲ್ಲ ಮಕ್ಕೋತಾಳ ಮುಂಜಾನೆ ಎದ್ದು ಚಂದ ಒಂದು ಕಪ್ ಚಾ ಸೆಡ್ತಾಳ ಕೂತ್ ಕಿಸಿಂದ್ರ, ಆಮೇಲೆ ಏನದಂದ್ರ ಟೈಮ್ ಟು ಟೈಮ್ ಊಟ ಮಾಡ್ತಾಳ, ಮಕ್ಕೋತಾಳ. ಅಲ್ಲ ಮನ್ಯಾಗ ಒಂದಿಟ್ಟು ಕೆಲಸ ಮಾಡ್ಲಕ್ಕೇನು ಧಾಡೇನು ಆಕಿಗೆ? ಹೌದಪ್ಪ, ಏನು ಪೂರ್ತಿ ಹಣ್ಣನ ಮುದಿಕೆಗಳ ಕೈಕಾಲು ಹೇಳಲ್ಲ ಅಂತೀರಿ, ಮನ ಆರು ಗಟ್ಟಳ. ಒಂದಿಟ್ಟು ಕೆಲಸ ಮಾಡಿದ್ರೇನು ಕೈ ಕಾಲು ಸವಿತಾವನು?
ಯವ್ವ ಹೋಲ್ ಬಿಡುವ, ಅವ್ರಿಗೆ ಏನು ಹೇಳೋದೈತಿ, ನಮ್ದು ಏನೈತಿ ನಾವು ಮಾಡೋದು, ಮತ್ತೆ ಏನು ಮಾಡಬೇಕು?
ಅಯ್ಯ ಅಕ್ಕ, ನೀ ಸುಮ್ ಕುಂದ್ರು, ನೀ ಹಿಂಗೆ ಅಂದಂದ ಅವ್ರು ಹಂಗಾಗಿದ್ದು. ಅಲ್ಲ ಒಂದಿಟ್ಟು ಕೆಲಸ ಮಾಡಕ್ಕೆ ಏನ ಕೈಗೆ ಸವಿತಾವನು? ನಾವಿಬ್ಬರ ಇಟ್ಟು ಬಡ್ದಾಡಿ ಕೆಲಸ ಮಾಡ್ತೀವಿ, ಹೊಲಕ್ಕೆ ಹೋಗ್ತೀವಿ, ಎಲ್ಲ ಮಾಡ್ಕೋತೀವಿ. ಒಂದಿಟ್ಟು ಹೊಲಕ್ಕರ ಹೋಗಬೇಕು ನಿನ್ನ ಜೊತೆ. ಒಂದಿಟ್ಟು ಏನಾರ ದಂಡಿ ಕೊಂಡಿ ಇರ್ತಾವ, ಕೆತ್ತವು ಮಾಡವು ಹೇಳೋದು ಅವೇನಿಲ್ಲ. ಕರಿಗೆ ಆಳ್ಗಳಿಂದರ ಹೋಗ್ಬೇಕಿಲ್ಲ ಹೊಲಕ್ಕೆ. ಮತ್ತೆ ಎಲ್ಲ ನಾವ ಮಾಡ್ಬೇಕಂದ್ರ ಎಷ್ಟ್ ಆಕೈತಿ? ಅದಕ್ಕೆ ಮಾಡ ಕಸ ಬಳಿಬೇಕಂದ್ರೆ ಬಳಿಬೇಕಂದೆ ನಾನು ಇವತ್ತು. ಹ್ಞೂ.
ಯವ್ವ, ಬೇಷ್ ಮಾಡಿ ಬಿಡುವ. ನೀನು ಮಾತಾ ಕೇಳ್ತಾರ ಯವ್ವ ಅವರು, ಬೇರೆ ಯಾರ ಮತ್ತೆ ಕೇಳಂಗಿಲ್ವಾ ಯವ್ವ?
ಹ್ಞೂ, ಮತ್ತೆ ಕೇಳಕ್ಕಂದ್ರೆ ಬಿಡ್ತೀನಿ ನಾ. ನಾ ಹೆಂಗೆ ಮಾಡ್ಬೇಕು ಹಂಗೆ ಮಾಡ್ತೀನಿ. ಮತ್ತೆ ನಾ ಏನು ಜಗಳಕ್ಕೆ ಬತ್ತಂದ್ರೆ ನಾ ಏನು ಬಿಡಂಗಿಲ್ಲ ಬಿಡಂಗಿಲ್ಲ. ಹ್ಞೂ, ಕೆಟ್ಟ ಜಗಳ ಗಂಟ ಬಿಡವ ಅಂದ್ರೂ ಅತ್ತಿ.
ಹ್ಞೂ, ಮತ್ತೆ ಆಕೆ ಜಗಳ ಗಂಟೆ ಆಳಂತ ಆಕಿನ ಬಾಯಿಗೆ ಯಾರು ಬಾಯಿ ಕೊಡಂಗಿಲ್ಲ, ಗೊತ್ತದಿಲ್ಲ ನಿನಗ? ಹೆಂಗೆ ಮಾತಾಡ್ತಾಳ ಅಂತ ಹೇಳ್ಕಿಸಿಂದ್ರ ಮಕ್ಕಳು ಒಬ್ಬರ ಆಕಿಗೆ ಎದುರು ಮಾತು ಮಾತಾಡ್ತಾರನು ನೋಡಿ ಏನು ನೀ? ನಿನ್ನ ಗಂಡ ನನ್ನ ಗಂಡ ಒಂದಿನಾರ ಮಾತಾಡ್ತಾರ ಎದುರು ಮಾತಾಕಿಗೆ?
ಹ್ಞೂ, ಮಾತಾಡ್ತಾರೆ, ಅಲ್ಲೆಲ್ಲಿ ಮಾತಾಡ್ತಾರೆ. ಅವು ಅಂತಂದ್ರೆ ಸಾಕು, ಆಟ ದೂರ ಇರ್ಲಕ್ಕಾಗಿನೇ ಅಡ್ಡ ಬೀಳ್ತಾರ ಅವ್ವ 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 ಅಂದ್ಕೊಂಡು. ಅದಕ್ಕೆ ಮತ್ತೆ ಈಕಿ ಇಟ್ಟು ಮ್ಯಾಲೆ ಹೋಗ್ಕೂತಿದ್ದು. ಮಕ್ಕಳು ನಟಗಿದಿದ್ರೆ ಈಕಿ ಯಾಕೆ ಹಿಂಗಿರ್ತಿದ್ಲು? ಹಂಗೆ ಬಿಡು, ಏನು ಹೇಳೋದೈತಿ ಇವಕ್ಕ? ಏನು ಹೇಳೋದಿಲ್ಲ ಬಿಡೋದಿಲ್ಲ. ಈಕಿ ಕಿಟಿ ಕಿಟಿ ತಾಳಾರ್ದಕ್ಕೆ ನಮ್ಮ ಮಾವ ಜಲ್ದಿ ಶಿವನ ಪಾದ ಸೇರ್ಕೊಂಡು ಅನಿಸ್ತದ.
ಯವ್ವ, ಹಳ್ಳಗೆ ಮಾತಾಡ ಯವ್ವ, ಕೇಳಿಸ್ಕೊಂಡ್ಲಂದ್ರೆ ಮತ್ತೆ ನಂದು ನಿಂದು ಕೂಡ ಬರ್ತಾಳೆ ಈಗ ಜಗಳಕ್ಕ. ಇಬ್ಬರಿಗೆ ಸೇರ್ಸ ರಸ್ತಾ ಕೊಯ್ತಾಳ ಜಗಳ ಆಡ್ಲಕ್ಕ. ಆಕೇನು ಜಗಳ ಆಡ್ಲಕ್ಕೇನು ಹಿಂದೆ ಮುಂದೆ ನೋಡಂಗಿಲ್ಲ. ಆಕೆ ಜೋಡಿ ಜಗಳ ಮಾಡಿ ನಾವ್ ಯಾಕೆ ನಮ್ಮ ಮಾನ ಮರ್ಯಾದೆ ಕಳ್ಕೊಬೇಕು ಹೇಳು.
ಯಾ ತೆಗಿ, ಅಲ್ಲಲ್ಲಿ ಜಗಳ ಮಾಡ್ತಾಳ, ಜಗಳ ಮಾಡ್ತಾಳ, ಜಗಳ ಯಾವಾಗ ಕೇಳ್ತಾಳ ಆಕಿನ ಜಗಳ? ಬಿಡು, ಆಕಿನ ಮಾತಾಡ್ಕೊಂಡು ಕೂತ್ರ ಹಂಗೆ ಕುಂದ್ರಬೇಕಾಕೈತಿ. ತಾಟ್ ಹಚ್ಚು, ನಾನು ಊಟ ಮಾಡ್ತೀನಿ, ನಂಗೂ ಹಸಿವಾಗ್ಯದ. ಇಬ್ಬರು ಊಟ ಮಾಡಮಂತ. ಊಟ ಮಾಡ್ಕೇಸಿಂದ್ರ ನಾ ಬಟ್ಟೆ ಒಗಿತೀನಿ ಅಂತ, ನೀ ಹೊಲಕ್ಕೆ ಹೋಗ್ಬಿಡು, ಏನು ಕೇಳಕ್ಕೆ ಹೋಗ್ಬೇಡಕಿಗೆ ನೀ.
ಹ್ಞೂ, ಆಯ್ತು ತೋರ್ಬಾ, ತಾಟ್ ಹಚ್ಲೆ ಅಂದ್ರೆ ನಮ್ಮ ಇಬ್ರು.
ಏಕ ರೊಟ್ಟಿ ಮಾಡೋದು ನೀ ಸಣ್ಣಕ್ಕಿರುವಾಗ ಕಲ್ತಿಯೇನು?
ಹ್ಞೂ ನವ ಯವ್ವ, ನಮ್ಮವ್ವ ಸಣ್ಣಕ್ಕಿರುವಾಗಂತ ರೊಟ್ಟಿ ಮಾಡೋದು ಕಲ್ಸಾಳ ನೋಡು. ನಾ ಒಂದು 10 ವರ್ಷ ಇತ್ತೆ ನೋಡುವ, ಅವಾಗ ನಮ್ಮವ್ವನ ಜೋಡಿ ದಿನ ಲಾಸ್ಟಿಗೆ ಎರಡೆರಡು ರೊಟ್ಟಿ ಬಿಡ್ತಿಲ್ಲ ನಮ್ಮವ್ವ ಕಲಿ ಅಂತ ಹೇಳಿ. ಅವಾಗ್ಲಿಂತ ಕಲ್ಕೊಂಡು ಬಂದಿ ನೋಡುವ. ಇಲ್ಲಂದ್ರೆ ನಂಗೆಲ್ಲ ರೊಟ್ಟಿ ಮಾಡಕ್ಕೆ ಬರ್ತೈತಿ ಹೇಳು.
ಹ್ಞೂ, ಅದಕ್ಕೆ ಅಂತೀನಿ ಮತ್ತೆ. ಅದಕ್ಕೆ ನೀ ಇಟ್ಟು ಚಂದ ರೊಟ್ಟಿ ಮಾಡ್ತೀನಿ ನೋಡು ತೆಳ್ಳಗ. ನನಗೆ ಬರಲ್ಲೇ ನೋಡು ವಾಯ್ ಇಟ್ಟು ಹೆಂಗೆ ಮಾಡ್ಬೇಕಂತೀನಿ, ಒಟ್ಟು ಬರಲ್ಲ, ಹರ್ಕೊಂಡ ಹೋಗ್ತಾವ ಬರೀ. ಒಂದು ಜರ ದೊಡ್ಡ ಬಡ್ದ್ನಿ, ಜರ ತೆಳ್ಳಗೆ ಬಡಿಲಕ್ಕೆ ಹೋದ್ನಿ ಅಂದ್ರೆ ಹರ್ಕೊಂಡ ಹೋಗ್ತಾವ ನೋಡು ರೊಟ್ಟಿ.
ಅಯ್ಯ, ಅದ್ರಾಗ ಏನೈತೆ ತಗೋ, ಮಾಡ್ಕೊಂತ ಮಾಡ್ಕೊಂತ ಹೋಗು, ತಾನ ಬರ್ತಾವ. ಏನು ತಲೆ ಕೆಡ್ಸ್ಕೊಬೇಡ ಅವೆಲ್ಲ, ಯಾಕೆ ತಲೆ ಕೆಡ್ಸ್ಕೊತಿ? ಎಲ್ಲ ಅಡುಗೆ ಚಂದ ಮಾಡ್ತೀಯಲ್ಲ, ರೊಟ್ಟಿ ಒಂದು ಬರ್ಲಿಕ್ಕಂದ್ರೆ ಏನಾಯ್ತು ತಗೋ.
ಅಯ್ಯ ಹಂಗಲ್ಲ ಅಕ್ಕ, ರೊಟ್ಟಿ ಬರಲಿಲ್ಲ ಅಂದ್ರೆ ಎಲ್ಲರೂ ಅಯ್ಯಯ್ಯ ಅಯ್ಯಯ್ಯ ಅಂದ್ಬಿಡ್ತಾರೆ. ಇನ್ನೂ ಬೇರೆ ಕೆಲಸ ಬರಲಿಲ್ಲ ಅಂದ್ರೆ ನಡಿತೈತಿ, ರೊಟ್ಟಿ ಬರ್ಬೇಕಲ್ಲನು. ಅದಕ್ಕೆ ನಾನು ಇನ್ನು ಮುಂದೆ ದಿನ ಲಾಸ್ಟಿಗೆ ಎರಡು ರೊಟ್ಟಿ ಬಡಿತೀನವ, ನಂಗೂ ಬಿಡು ಮತ್ತೆ.
ಹಾಂ, ಆತು ಹೇಳಲ್ಲ, ಅದಕ್ಕೇನೈತಿ? ದಿನ ಲಾಸ್ಟಿಗೆ ಎರಡು ರೊಟ್ಟಿ ಇಡ್ತೀನಂತ ನೀನ ಮಾಡ್ಕೋತ ಹೋಗು, ತಾನ ಬರ್ತಾವ. ಹೆಂಗೂ ಮಾಡ್ತೀಯಲ್ಲ, ನಿನಗೆ ಬರ್ತಾವ ರೊಟ್ಟಿ ಬಡಿಲಕ್ಕೆ ಬರ್ತಾವ. ಉದ್ದಿ ಹಿಟ್ಟು ತಳ್ಳಗೆ ಬಡಿಲಕ್ಕೆ ಕಲ್ತಂದ್ರೆ ತಾನ ಸುದ್ದಾಗ್ತೈತಿ. ಮತ್ತೆ ಯಾಕೆ ಚಿಂತೆ ಮಾಡ್ತೀಯ ಅದು?
ಹ್ಞೂ ಆತ್ವ, ಚಂದಾಗೆ ನೋಡಕ್ಕ, ಪಲ್ಯ ಚಂದಾಗೈತೆ ನೋಡು. ಕಾಳು ನೆನ್ಸಿಟ್ಟಿದೆ ನೀವು ರಾತ್ರಿನ?
ಅಯ್ಯ ಇಲ್ಲ, ಮೊನ್ನೆ ನೆನ್ಸಿಟ್ಟಿನ, ಹಾಗೆ ನೆನ್ಸಿಗೆಸಿಂದ್ರ ಬಟ್ಟೆ ಕಟ್ಟಿಟ್ಟಿದ್ನಲ್ಲ, ಅದಕ್ಕೆ ಚಂದ ಮೊಳಕೆ ಬಂದಾವ. ಮೊಳಕೆ ಕಾಳ ಇಷ್ಟ ನಿಮ್ಮ ಅವ್ವನು ಭಾಳ ಇಷ್ಟ ಆಕೈತಿ ಮೊಳಕೆ ಕಾಳು ಪಲ್ಯ ಅಂದ್ರೆ. ಮತ್ತು ನಿನ್ನ ಗಂಡಗ್ನು ಭಾಳ ಇಷ್ಟ ಆಕೈತಿ. ಚೆನ್ನಪ್ಪ ಯಾವಾಗ ಮೊಳಕೆ ಕಾಳು ಮಾಡ್ರಿ ವೈನಿ, ಮೊಳಕೆ ಕಾಳು ಮಾಡ್ರಿ ವೈನಿ ಅಂತ ಇರ್ತಾನ. ಅದಕ್ಕೆ ಮೊಳಕೆ ಕಾಳು ಮಾಡಿದೆ. ಕಾಯಿಪಲ್ಯ ಇಲ್ಲ ಇವ, ಕಾಯಿಪಲ್ಯ ತರ್ಬೇಕಂದ್ರೆ ಈಗೇನು ಅತ್ತೇನು ರೊಕ್ಕ ಕೊಡಕ್ಕೆ? ರೊಕ್ಕ ಕೊಡಲ್ಲ ಏನಿಲ್ಲ. ಮತ್ತು ಸುಮ್ಮ ಮನ್ಯಾಗಿದ್ದು ಕಾಳ ಕಡಿ ಮಾಡೋದಲ್ಲ ಮತ್ತೆ ಅದಕ್ಕೆ.
ಹ್ಞೂ, ಅದು ಖರೆ ಐತಿ ಬಿಡುವ. ಈಕೇನು ರೊಕ್ಕ ಕೊಡ್ತಾಳನು? ಬಂದು ರೊಕ್ಕ ಎಲ್ಲ ಎಲ್ಲಿ ಚೀಲ್ದಾಗ ಇಟ್ಕೊಂಡು ಇಟ್ಕೊಂಡು ಕುಂದ್ರ ಕಟ್ಟ ಶಣಕೆಳ ಏನು ರೊಕ್ಕ ಕೊಡಲ್ಲ, ಮಣ್ಣು ಕೊಡಲ್ಲ. ಅಂದ್ರೂ ನಾಳೆ ಸಂತಿಗೆ ಹೋಗಮ್ ತೋರ್ವ, ಆಯ್ತಾರ ದಿನ. ಮುಂದಿನ ವಾರ ಸಂತಿಗೆ ಹೋಗ್ಕೇಸಿಂದ್ರ ಕಾಯಿಪಲ್ಯ ತರಮು. ದಿನ ಇದೇ ಕಾಳು ಉಣ್ಲಕ್ಕ ಬ್ಯಾಸ್ರವ. ಒಂದು ಕಾಳು ಪಲ್ಯ ಒಂದು ಕಾಯಿ ಪಲ್ಯ ಇತ್ತಂದ್ರ ಚಂದ ಆಕೈತಿ ಊಟಕ್ಕೆ.
ಯವ್ವ, ರೊಕ್ಕ ಕೊಡ್ಬೇಕಲ್ಲ ಅತ್ತಿ ಸಂತಿಗೆ ಹೊಲಕ್ಕ, ಮತ್ತೆ ಅದಕ್ಕೆ.
ಅಯ್ಯ, ಕೊಡ್ತಾಳೆ ಬಿಡುವಲ್ಲ, ಕೊಡ್ಲಾರ್ದ ಏನು ಮಾಡ್ತೈತಿ? ಏನು ಮಾಡ್ತಾಳೆ ಆಕಿ? ಅದು ದುಡ್ದುವೆಲ್ಲ ರೊಕ್ಕ ಆಕಿನ ಬಲ್ಲ ಕೊಡ್ತೀವಲ್ಲ ಎಲ್ಲರೂ, ಮತ್ತು ಕೊಡ್ಲಾರ್ದ ಏನು ಮಾಡ್ತಾಳೆ? ಕೊಡ್ಲಿಕ್ಕಂದ್ರೆ ಬಿಡೋರು ಯಾರೇ? ನಾ ಇಸ್ಕೋತೀನಿ ತಗೋ, ನಾ ಇಸ್ಕೋತೀನಂತ ನಾಡ್ದು ಹೋಗಮಂತ ಸಂತಿಗೆ. ಹೆಂಗೋ ಆಯ್ತಾರ ಸಂತ ಇರ್ತೈತಿಲ್ಲ, ಹೋಗಮಂತ ಸಂತಿಗೆ. ಈಗ ನಂಗೆ ಜಿಲೇಬಿ ತಿನ್ನಂಗಾಗ್ಯದ ಯಾಕ, ಅದಕ್ಕೆ ಸಂತೆಗೆ ಸಿಗ್ತಾ ಇದ್ದಿಲ್ಲ ಜಿಲೇಬಿ.
ಅಯ್ಯ, ಸಿಗ್ತೈತಲ್ಲ ಜಿಲೇಬಿ, ಮನಾರ್ ಬಿಸಿ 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 ಜಿಲೇಬಿ ಹಾಕಿರ್ತಾರ, ತಿನ್ನಕತ್ತಿ ತಗೋ, ಹೋಗಮಂತ.
ಹಾಂ, ಆತ್ ತೋರ್ವ ಅಂದ್ರೆ ನಾ ಒಂದಿಷ್ಟು ರೊಕ್ಕ ಹೆಚ್ಚಿಗೆ ಇಸ್ಕೋತೀನಂತ, ಜಿಲೇಬಿ ತಿಂದ ಕೇಸಿಂದ್ರ ಬರಂಬ್ರತ್ತ. ಹಾಂ.
ಹ್ಞೂ, ಆತು ಹೇಳುವ ಅಂದ್ರೆ. ಹ್ಞೂ, ಆತಲ್ಲ ಮತ್ತೆ ನಾನು ಬುತ್ತಿ ಕಟ್ಕೊಂಡು ಹೋಲಿ ಹೊಲಕ್ಕಂದ್ರ ಮನೇಲಿ ಮಾಡ್ಕೋತೀಯಲ್ಲ?
ಅಯ್ಯ ಹೋಗ ಅಕ್ಕ, ನಾ ಎಲ್ಲ ಮಾಡ್ಕೋತೀನಿ ಅಂತ ಹೋಗು. ಅಂದಂಗ ಯಾಕ ಈ ಬಚ್ಚಲ್ ಮನೆ ನಾವು ಹೊರಗೆ ಮಾಡ್ಸಮ್ ನೋಡ್ಬಾ. ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಕೇಸಿಂದ್ರ ಹೊರಗೆ ಮಾಡ್ಸಿದ್ರೆ ಚಂದ ಆಕೈತಿಲ್ಲ. ಇದೇನು ಅಡುಗೆ ಮನ್ಯಾಗ ಇದೊಂದು ಅಡ್ತಾರ ಆಗ್ಬಿಟ್ಟದ ಬಚ್ಚಲ್ ಮನೆ.
ಅಯ್ಯ, ಅದು ಖರೆ ಐತಿ ಬಿಡು. ಅಂದ್ರೆ ಹೊರಗೆ ಮಾಡ್ಬೇಕಲ್ಲ ಯವ್ವ, ಯಾರು ಮಾಡ್ತಾರೆ ಹೇಳು? ಚೆನ್ನಪ್ಪನು ಮಾಡವಲ್ಲ, ನಿಮ್ಮ ಮಾವನು ಮಾಡವಲ್ಲ, ಯಾರು ಮಾಡ್ತಾರ? ಮೊದಲಿಂತ ಹಿಂಗ ಬಂದದ, ಹಿಂಗ ಹೊಂಟದ ನೋಡು.
ಇಲ್ಲವ ಅಕ್ಕ, ಇದು ಭಾಳ ಸಣ್ಣದಾಗೈತಿ. ಮತ್ತು ಯಾರ ನಮ್ಮ ಮನೆಗೆ ಬಂದ್ರಂದ್ರ ಇಲ್ಲ ಅಡುಗೆ ಮಾಡೋದು, ಇಲ್ಲ ಮೈ ತಗೊಳ್ಳೋದು ಎಲ್ಲ ಭಾಳ ಗಜಿಬಿಜಿ ಗಜಿಬಿಜಿ ಅನ್ನಿಸ್ತದವ ನನಗರ. ಅದಕ್ಕೆ ಸುಮ್ಮ ಹೊರಗೆ ಮಾಡ್ಸಿರ ನಿಶ್ಚಿಂತ ಆಕೈತಿ ಇಲ್ಲ. ಸುಮ್ಮ ಹೊರಗೆ ಒಂದು ಕೋಲಿ ಕಟ್ಸ್ಬಿಟ್ರೆ ಜಳಕಕ್ಕತ್ ಹೇಳಿ ಚಲೋ ಆಕೈತಿ.
ಅಯ್ಯ, ಅದೆಲ್ಲ ಖರೆ ಐತಿ ಖರೆ. ಮಾಡಿದ್ರಲ್ಲ ಸುದ್ದ ಆಕೈತಿ. ಮತ್ತೆ ಮಾಡ್ಬೇಕು ಯಾರು? ಮಾಡೋರ ಯಾರು ಇಲ್ಲ, ಬರೀ ಹೇಳೋರ ಥರ ಎಲ್ಲರೂ. ಇವ್ರೇನು ಕಿತ್ತಿ ಇಟ್ಟು ಮಾಡಿ ಮಾಡೋರ?
ವಾ, ಏನೇ ಕಾಲಕ್ಕವ, ಈ ಸಲ ಬ್ಯಾಸಿಗಿ ಕಿತ್ಸ ಮತ್ತು ಕಿಚ್ ಕೇಸಿಂದ್ರ ಹೆಂಗು ಮನಾರ್ ಜಾಗ ಐತಿ ದೊಡ್ಡಾಗ, ಅಲ್ಲ ಒಂದು ರೂಮ್ ಕಟ್ರತ್ ಹೇಳಿದ್ರೆ ಆಯ್ತು. ಮತ್ತೆ ಏನು ಮಾಡೋದೈತಿ ಇದ್ರಾಗ? ಎಷ್ಟು ದಿನ ಅಂತ ಹಿಂಗೆ ಹೋಗೋದು?